Hello everyone, welcome back to my channel. ಇವಾಗ ಟೈಮ್ ಎಷ್ಟು ಗೊತ್ತಾ? ಈಗ ಟೈಮ್ it's 11 o'clock, 11 ಗಂಟೆ. ಎಲ್ಲ ಹರಡ್ಕೊಂಡು ಕೂತಿದ್ದೀನಿ because we are going on a vacation. ವೆಕೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ಜಾಸ್ತಿ ದಿನ ಏನಿಲ್ಲ, ನಾಳೆ ಸ್ಯಾಟರ್ಡೆ, ನಾಳೆ ಹೊರಟು and we are coming back on Monday. Sudden plan, just 2 hours ಮುಂಚೆ ಪ್ಲ್ಯಾನ್ ಮಾಡಿ ಎಲ್ಲ ಬುಕ್ಕಿಂಗ್. ಲಿಟ್ರಲಿ ನಂಬ್ತಿರಲ್ಲ, ಇನ್ನು ರೂಮ್ ಕೂಡ ಬುಕ್ ಆಗಿಲ್ಲ. ಆ್ಯಂಡ್ ಓನ್ಲಿ ಹೋಗೋಕ್ಕೆ ಟಿಕೆಟು ಆ್ಯಂಡ್ ಬರೋಕ್ಕೆ ಟಿಕೆಟ್ ಮಾತ್ರ ಆಗಿದೆ. ಆ್ಯಂಡ್ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಗೊತ್ತಾಗುತ್ತೆ. ಸೊ ಇವಾಗ ಪ್ಯಾಕಿಂಗ್ ಮುಗಿಸ್ಬೇಕು, ಮಲಗಬೇಕು. ನಾಳೆ ಬೆಳಗ್ಗೆ ಅರೌಂಡ್ 9:30, 9:40ಗೆ ನಮಗೆ ಬಸ್ ಇರೋದು. ಬೆಳಗ್ಗೆ ಕೂಡ ನಾನು ಬೇಗ ಎದ್ದೇಳಬೇಕು. ಇನ್ನು ಕಿಚನ್ ಕೂಡ ಕ್ಲೀನ್ ಆಗಿಲ್ಲ. ಆ್ಯಂಡ್ ಇವಾಗ ನಾನು ಪ್ಯಾಕಿಂಗ್ ಮಾಡಬೇಕು. ಬೇಗ ಪಟ ಪಟ ಪ್ಯಾಕಿಂಗ್ ಮುಗಿಸೋಣ. Good morning. So ಇವಾಗ ಟೈಮ್ ಬಂದು ಕಾಣ್ತಿದ್ಯಾ? 7:30. ಸೊ ನಾನು ರೆಡಿ ಆಗಿದ್ದೀನಿ ಆ್ಯಂಡ್ ಪೂಜೆ ಕೂಡ ಆಗಿದೆ.
ಜೀಪ್.
ಶ್ರೇಯಸ್, are ready? ನಿಮ್ಗೆ ಗೊತ್ತಾ ಸೀಕ್ರೆಟ್? ಶ್ರೇಯಸ್ಗೂ ಗೊತ್ತಿಲ್ಲ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ. ಓಕೆ, ಇವಾಗ ಬ್ಯಾಗ್ಸ್ ಎಲ್ಲ ರೆಡಿ ಇದೆ. ಆ್ಯಂಡ್ ನಾವು ಬಸ್ಸಲ್ಲಿ ಹೋಗ್ತಿರೋದ್ರಿಂದ ನಾನು ಬ್ಯಾಕ್ ಪ್ಯಾಕೇ ಮಾಡ್ಕೊಂಡಿದ್ದೀನಿ, because ಇಬ್ಬರು ಕ್ಯಾರಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಚೇತನ್ ಇನ್ನು ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ನಾವು 8 ಓ ಕ್ಲಾಕ್ಗೆ ಇಲ್ಲಿ ಮನೆ ಬಿಡಬೇಕು. ಆ್ಯಂಡ್ ನಾವು ವಿತಿನ್ 9:15, 9:30 ಅಷ್ಟರಲ್ಲಿ ನಾವು ಅಲ್ಲಿ ರೀಚ್ ಆಗಬೇಕು. ನಮಗೆ ಬಸ್ ಇರೋದು ಅರೌಂಡ್ 9:45ಗೆ. ಪ್ಯಾಕಿಂಗ್ ಎಲ್ಲ ಮುಗ್ದಿದೆ ಆ್ಯಂಡ್ ನಾನು ಕೂಡ ರೆಡಿಯಾಗಿದ್ದೀನಿ ಆ್ಯಂಡ್ ಪೂಜೆ ಆಗಿದೆ, ಎಲ್ಲ ಆಗಿದೆ, ಹೊರಡಬೇಕಷ್ಟೇ.
ಅಮ್ಮ, ಜೀಪ್ ತೋರ್ಸಮ್ಮ, ಜೀಪು.
ಇದು ಅವನ ಜೀಪು, ಓಕೆನಾ? ಓಕೆ ಶ್ರೇಯಸ್, ನನ್ನ ಮಗನ ಜೀಪ್ ಅಂತ ಅವ್ನು ತೋರಿಸ್ಬೇಕಂತೆ. ಶ್ರೇಯಸ್, ನಾವು ಎಲ್ಲೋಗ್ತಿದ್ದೀವಿ ಇವನು?
ಮೋಳಿಯಾರ ಮನೆ.
<laughs>
ಗೊತ್ತಾಗೋಯ್ತು.
ಗೊತ್ತಾಗೋಯ್ತಾ? ಸೊ ನಾವೆಲ್ಲೋಗ್ತಿದ್ದೀವಿ ಅಂತ ಶ್ರೇಯಸ್ಗೂ ಸೀಕ್ರೆಟ್ ಆ್ಯಂಡ್ ನಿಮಗೂ ಸೀಕ್ರೆಟ್. ಗೆಸ್ ಮಾಡ್ತಾಯಿರಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲೋಗ್ತಿದ್ದೀವಿ ಆ್ಯಂಡ್ ಗೊತ್ತಾಗ್ತದೆ. ಇನ್ನೊಂದೇನೆಂದರೆ ನಾವು ಹೋಗ್ತಿರೋದು ತುಂಬ ಲಾಂಗ್ ಟ್ರಿಪ್ ಅಲ್ಲ, just for one day, because Monday we should be return.
ರಿಟರ್ನ್ ಆಗಲೇಬೇಕು ಮಂಡೇ. ಆ್ಯಂಡ್ ಅಷ್ಟೇ. ಇದು ಸಡನ್, ತುಂಬ ಅಂದರೆ ತುಂಬ ಸಡನ್ ಪ್ಲ್ಯಾನು. ನಿನ್ನೆ ಅಷ್ಟೇ ನಾವು ಬಸ್ ಬುಕ್ ಮಾಡಿದ್ದು. ರೂಮ್ ಬುಕ್ ಮಾಡಿದಾಗ ಯಾವಾಗ ಗೊತ್ತಾ? ರೂಮ್ ಬುಕ್ ಮಾಡಿದ್ದು ಆಲ್ಮೋಸ್ಟ್ ನಾವು ನೈಟ್ ನಿನ್ನೆ ಮಲ್ಗೋ ಟೈಮಲ್ಲಿ ರೂಮ್ ಬುಕ್ ಮಾಡಿದ್ದು. ಸದ್ಯಕ್ಕೆ ರೂಮ್ ಒಂದು ಬುಕ್ ಆಗಿದೆ. ಆ್ಯಂಡ್
ಟ್ರಿಪ್ ಅಂತ ಗೊತ್ತಾಗೋಯ್ತು.
ನಾವು ಟ್ರಿಪ್ಪೆಲ್ಲ ಹೋಗ್ತಿರೋದು.
ಮತ್ತೆ ರೂಮ್ ಬುಕ್ ಮಾಡಿದ್ದೀನಿ ಅಂದ್ರೆ?
ಅದು ತಿಲಕಮ್ಮ ಅವ್ರು ಹೋಗ್ತಾರಂತೆ. ತಿಲಕಮ್ಮ ಅವರು ಕುಕ್ಕೆಗೆ ಹೋಗ್ತವ್ರಂತೆ. ಅದಕ್ಕೆ ಅವರು ಬುಕ್ ಮಾಡಿ ಅಂತ ಹೇಳಿದರು, ಅದಕ್ಕೆ ಮಾಡಿದ್ದೀನಿ. ಅದಕ್ಕೆ ನಾವಲ್ಲ. ಸೊ ಇವಾಗ ಅಷ್ಟೇ. ವಾಟ್ ಎಲ್ಲ ಇದು ಅರ್ಜೆಂಟಲ್ಲಿ ಮಾಡಿದ್ವಿ, ಬೇರೆ ಯಾವುದೂ ಪ್ಲ್ಯಾನ್ಸ್ ಇಲ್ಲ. ಸೊ
ಇವತ್ತು ಲೇಟಾಗಿ ಮಾಡಿದ್ದೆ ಸಾಕಾಯ್ತು.
ಯಾರು ಲೇಟ್ ಮಾಡಿದ್ದು?
ನೀನೇ.
ನಾನಾ? ನಾನು ಲೇಟ್ ಮಾಡಿದ್ನಾ?
ಇಬ್ರು ವಾಚ್ ಹಾಕಲ್ರಿ, ಚೆನ್ನಾಗಿ ಕಾಣ್ತೀರಾ?
ಹಾಕಿದ್ದೀನಲ್ಲ.
ನನ್ನ ವಾಚು.
ನಂಗೆ ಹಂಗೆ ಗೊತ್ತು ನಿನ್ನ ವಾಚು. ನೋಡಿ, ಸ್ಟವ್ ಮೇಲೆ ನೀರಿಟ್ಬಿಟ್ಟು ಮರ್ತ್ಬಿಟ್ಟಿದ್ದೀನಿ. ಬಿಸಿನೀರು ಕೆಟ್ಟಲ್ಲಿತ್ತು. ಬಿಸಿನೀರನ್ನ ನಾನು ಸ್ಟವ್ ಮೇಲೆ ಕಾಯಿಸ್ಕೊತಾ ಇದ್ದೀನಿ, because ಬೆಳಗ್ಗೆಯಿಂದ ನೋ ಪವರ್. ಇಲ್ಲಿ
ಇವತ್ತಿಂದ ನಾನು ಬಣ್ಣ ಬಜಾರೆ.
ನಮ್ಮನೆ ಕಿಚನಲ್ಲಿ ಎಂಥ ಬೆಳಕು ಬರುತ್ತೆ ಗೊತ್ತಾ? It's like super. Okay, ಇವಾಗ ಕ್ವಿಕ್ಕಾಗಿ ಹೊರಡ್ತೀನಿ. ಹೊರಟ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಒಂದು ಕಮೆಂಟ್ ಹಾಕಿ. ನಿಮಗೆ ಡಿಫ್ರೆಂಟ್ ಕಂಟೆಂಟ್ಸ್ ಯಾವ ಥರ ಕಂಟೆಂಟ್ಸ್ ಬೇಕು ಏನು ಅಂತ ಜಸ್ಟ್ ಕಮೆಂಟ್ it. And ನೋಡೋಣ ಈ ವಿಡಿಯೋ ಹೇಗೆ ಎಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ. ಆ್ಯಂಡ್ ನಾವು ರೀಚ್ ಆಗೋವರೆಗೂ ಆ್ಯಂಡ್ ನನ್ನ ಫುಲ್ ಎಲ್ಲ ಹೇಗಿರುತ್ತೆ ಆ್ಯಂಡ್ ಎಲ್ಲನೂ ಶೂಟ್ ಮಾಡ್ತೀನಿ ಆ್ಯಂಡ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶ್ರೇಯು,
ಬಾಯ್ ಬಾಯ್.
ನಾವು ಬಸ್ಸಿಗೆ ವೆಯ್ಟ್ ಮಾಡಿ ಮಾಡಿ ಏನು ಮಾಡ್ತಾ ಇದ್ದೀವಿ?
ಕೂತಿದೀವಿ.
ಬಸ್ಸಿಗೆ ವೆಯ್ಟ್ ಮಾಡಿ ಮಾಡಿ ವಾಟರ್ ಮೆಲನ್ ತಿನ್ಕೊಂಡು ಕೂತಿದ್ದೀವಿ. ಹಾಫ್ ಆನ್ ಅವರ್ ಲೇಟ್ ಆಗಿದೆ ಬಸ್ ಅಲ್ಲ ಶ್ರೇಯೋ? ಬೇಜಾರಾಯಿತು ನಮಗೆ. ಅದಕ್ಕೆ ನಾನು ಶ್ರೇಯಸ್ಸು ಏನು ಮಾಡ್ತಾ ಇದ್ದೀವಿ? ವಾಟರ್ ಮೆಲನ್ ತಿಂತಾ ಇದ್ದೀವಿ. ಫೈನಲಿ ಶ್ರೇಯು, ಫೈನಲಿ ಎಲ್ಲಿದ್ದೀವಿ ನಾವು? ಫೈನಲಿ ಬಸ್ಸಲ್ಲಿದ್ದೀವಿ. ಒಂದು ಪೋಸ್ ಕೊಡೋಣ. ಸ್ಮೈಲ್ ಸ್ಮೈಲ್ ಕೊಡು ಸಾಕು.
ಹೊಸ ಬಸ್ ತರ ಐತಲ್ಲ.
ಸಾಕಾಗುತ್ತೆ, ಹಿಂದೆ ಕೂತ್ಕೋ ಶ್ರೇಯ, ಆರಾಮಾಗಿ ಕೂತ್ಕೋ. ಸದ್ಯಕ್ಕೆ ಏನು ತಿನ್ಬೇಡಬ್ಬ.
ಕೊಡಪ್ಪ ಇದು.
ಹ್ಞೂ.
ಎತ್ಕೊಡು.
ಎತ್ಕೊ ನೀನೆ.
ನಂಗೆ ಆಗ್ತಲ್ಲ ಅದು.
ಎದ್ದುದ ಲೋ, ಎದ್ದುದ ಡೌ ಮಾಡ್ಬೇಡ.
ಆಗ್ತೈತೆ. ಅಪ್ಪ.
First time Airavata experience.
ಹ್ಞೂ, Airavata.
ಅಪ್ಪ, ಎಲ್ಲ ಕಿತ್ತೋಯ್ತು ಬಿಡು. ಏ ಅಯ್ಯ.
ಆಫ್ ಮಾಡು.
ಬಿಟ್ಟು ದೇಶ ಹೋದ್ರು, ಹಾಂ, ಎಲ್ಲೋದ್ರು ಹಸುನ ಹುಡುಕೊಂಬರೋ ಪುಣ್ಯಾತ್ಮ ಯಾರು?
ಹಸು ಹಸು ನೋಡು.
ಮುಖ ತೋರಿಸಿ ಒಂಚೂರು.
ಇವರೇ ಇವರೇ ಇವರೇ.
ಯಾರು ಯಾರು?
ಹಸು ಹಸು.
ಮೇ ಬಿ ಕಂಟ್ರಿ ಬಿಟ್ಟು ಕಂಟ್ರಿಗೆ ಹೋದ್ರು ಅಲ್ಲೂ ಹಸು ಹುಡುಕ್ತೀರಾ ಅನ್ಸುತ್ತೆ.
ಯಾಕೆ?
ಹಾಂ.
ಅಲ್ಲನವ, ಒಂದು ಸ್ವಲ್ಪ ಹೋಗಿ. ಹಾಂ, ಒಂದು ಸಾಕು. ಯಾವುದು ಇದೆ? ತಿಂತೀಯ ಸ್ವೀಟು?
ಇಲ್ಲ.
ನೀನು ತಿಂತೀನಮ್ಮ?
ಇಲ್ಲ.
ಈಗ ಮಮ್ಮಿ ತಗೊಂಡೈತಲ್ಲ ಇಲ್ಲಿ. ಚೆನ್ನಾಗಿರಲ್ಲ ಮಗಳು ಅದು. ಸರ್, ಥಮ್ಸಪ್ 20 ರುಪೀಸ್ ಸಿಗೋ.
ಚಿಕ್ಕದು.
ಏನ್ ತಿಂತಾ ಇದ್ದೀನಿ?
ಏನೋ ಗೊತ್ತಿಲ್ಲ.
ಚೆನ್ನಾಗಿದೆಯಾ ಟೇಸ್ಟ್?
ಹ್ಮ್.
ಸೊ ಫ್ರೆಂಡ್ಸ್, ಇದು ನಮ್ಮ ವೆಕೇಷನ್ ಸ್ಟಾರ್ಟ್ ಆಗಿ ನಮ್ಮ ಮನೆಯಿಂದ ಹೊರಟು ನಮ್ಮ ಜರ್ನಿ ವಿಡಿಯೋ ಆಗಿರುತ್ತೆ. ಮಧ್ಯ ಮಧ್ಯದಲ್ಲಿ ಕೆಲವೊಂದು ಈ ಕ್ಲಿಪ್ಪಿಂಗ್ಸ್ನ ಕಟ್ ಮಾಡಿದ್ದೀನಿ, because ಎಲ್ಲಿ ಅಂತ ಗೊತ್ತಾಗ್ಬಿಡುತ್ತೆ ಅಲ್ವಾ? ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಕ್ಲಿಪ್ಪಿಂಗ್ಸ್ನ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ವೆರಿ ಸೂನ್ ನಾವೆಲ್ಲ ಹೋಗ್ತೀವಿ ಅಂತ ಕೂಡ ರಿವೀಲ್ ಮಾಡ್ತೀನಿ. ಇದು ನಮ್ಮ ಜರ್ನಿ ವಿಡಿಯೋ ಆಗಿರುತ್ತೆ. ನಿಮಗೆ ಇಷ್ಟ ಆಗುತ್ತೆ, ನನ್ನ ಈ ವೆಕೇಷನ್ ಸೀರೀಸ್ ಏನಿದೆ ಅದು ನಿಮಗೆ ಇಷ್ಟ ಆಗುತ್ತೆ ಅಂತ ಹೋಪ್ಫುಲಿ ಅಂದ್ಕೊಂಡಿದ್ದೀನಿ. ಸೊ ಎಂಜಾಯ್ ಆ್ಯಂಡ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ.